ರೇಣುಕಾಸ್ವಾಮಿ ಮರ್ಡರ್ ನಡೆದಂತಹ ರೀತಿ, ತನಿಖೆ ಹೇಗೆ ನಡೀತು, ಇಷ್ಟು ದಿನ ಅದರ ಬಗ್ಗೆ ಡೀಟೇಲ್ಸ್ ಅನ್ನ ನೋಡಿದ್ರಿ. ಈಗ ಈ ಪ್ರಕರಣದಲ್ಲಿ ಸಿಕ್ಕಿರುವಂತಹ ಸಾಕ್ಷ್ಯಗಳೇನಿದೆ, ಇದು ಈ ಸುದ್ದಿ ಸದ್ದು ಮಾಡ್ತಾ ಇದೆ. ರೇಣುಕಾಸ್ವಾಮಿ ಮರ್ಡರ್ ಕೇಸ್ನಲ್ಲಿ ನಟ darshan ಗ್ಯಾಂಗ್ನ ವಿರುದ್ಧ ಹದಿನೈದು ಪ್ರಬಲ ಸಾಕ್ಷಿ ಸಿಕ್ಕಿದೆ. ರೇಣುಕಾಸ್ವಾಮಿ ಸಾವಿಗೆ ನ್ಯಾಯ ಒದಗಿಸುತ್ತಾ ಆ ಸಾಕ್ಷ್ಯಗಳು? ಆಡಿಯೋ, ಮೂವತ್ತು ಲಕ್ಷ ಡೀಲ್, ಸರೆಂಡರ್ ಸೀಕ್ರೆಟ್ ಎಲ್ಲವೂ ಕೂಡ ಪೊಲೀಸರ ಕೈ ಸೇರಿದೆ. ಸಿನಿಮಾ ಶೈಲಿಯಲ್ಲಿ ನಡೆದಂತ ಮರ್ಡರ್, ಸಿನಿಮಾ ಸ್ಟೈಲ್ನಲ್ಲೇ ಸಾಕ್ಷ್ಯಗಳು ಕೂಡ ಪತ್ತೆಯಾಗುತ್ತೆ. ಎಫ್ಎಸ್ಎಲ್ ಪರಿಶೀಲನೆಯಲ್ಲಿ ಡಿ ಗ್ಯಾಂಗ್ನಿಂದ ಕೊಲೆ ಅಂತ ಸಾಕ್ಷ್ಯ ಪತ್ತೆಯಾಗಿದೆ. ಈ ಸಾಕ್ಷಿಗಳೇ darshan ಗ್ಯಾಂಗ್ಗೆ ಮುಳುವಾಗುವಂತಹ ಲಕ್ಷಣಗಳು ಕಾಣಿಸ್ತಾ ಇದೆ. ದಿನದಿಂದ ದಿನಕ್ಕೆ ಡಿ ಗ್ಯಾಂಗ್ ವಿರುದ್ಧದ ಸಾಕ್ಷಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಪೊಲೀಸರು ಕೂಡ ಎಲ್ಲ ಸಣ್ಣ ಸಣ್ಣ ಸಾಕ್ಷಿಗಳನ್ನು ಪರಿಗಣಿಸ್ತಾ ಇದ್ದಾರೆ. ಯಾವ ಸಾಕ್ಷಿಗಳನ್ನು ಕೂಡ ಕಡೆಗಣಿಸ್ತಾ ಇಲ್ಲ. ಸಿಕ್ಕ ಸಾಕ್ಷಿಗಳ ಆಧಾರದ ಮೇಲೆ ಪೊಲೀಸ್ ತನಿಖೆ ಕೂಡ ಚುರುಕಾಗಿತ್ತು. ಇವತ್ತು ಡಿ ಗ್ಯಾಂಗ್ ವಶಕ್ಕೆ ಪಡೆದು ಹತ್ತು ದಿನ ಪೊಲೀಸ್ ಕಸ್ಟಡಿಯಲ್ಲಿದ್ದು ಹತ್ತು ದಿನ ಇವತ್ತು ಕೋರ್ಟ್ಗೆ ಹಾಜರುಪಡಿಸಲಾಗುತ್ತೆ. ತನಿಖೆ ಕೂಡ ಬಹುತೇಕ ಮುಗಿದಿದೆ. ಆದರೂ ಸಹ ದಿನ ದಿನ ಸಿಗ್ತಾ ಇರುವಂತಹ ಒಂದೊಂದೇ ಇನ್ಫಾರ್ಮೇಶನ್, ತನಿಖೆ ಇನ್ನಷ್ಟು ಅಗತ್ಯ ಇದೆ ಅನ್ನೋ ಕಾರಣಕ್ಕೆ ಮತ್ತೆ ಕಸ್ಟಡಿಗೆ ಪಡೆಯುವಂತ ಸಾಧ್ಯತೆ ಇದೆ ಅಂತಲೂ ಹೇಳಲಾಗ್ತಾ ಇದೆ. ನಟ darshan ಅಂಡ್ ಗ್ಯಾಂಗ್ ವಿರುದ್ಧ ಸಿಕ್ಕಿರುವಂತಹ ಪ್ರಬಲ ಸಾಕ್ಷ್ಯಗಳು, ರೇಣುಕಾಸ್ವಾಮಿ ಸಾವಿಗೆ ಆ ಸಾಕ್ಷ್ಯಗಳೇ ನ್ಯಾಯ ಒದಗಿಸುತ್ತ. ಆಡಿಯೋ ಇದೆ, ಮೂವತ್ತು ಲಕ್ಷ ಡೀಲ್ ಕಹಾನಿ ಇದೆ, ಸರೆಂಡರ್ ಸೀಕ್ರೆಟ್ ಇದೆ ಪೊಲೀಸರ ಕೈಯಲ್ಲಿ. ಸಿನಿಮಾ ಶೈಲಿಯಲ್ಲಿ ನಡೆದಂತ ಮರ್ಡರ್ ಇದು. ಚಿತ್ರದುರ್ಗದಿಂದ ಬೆಂಗಳೂರಿಗೆ ಕಿಡ್ನಾಪ್ ಮಾಡಿಕೊಂಡು ಕರ್ಕೊಂಡು ಬರ್ತಾರೆ. ಬೆಂಗಳೂರಿನ ಶೆಡ್ ಒಂದರಲ್ಲಿ ತಂದು ಆತನಿಗೆ ಚಿತ್ರ ಹಿಂಸೆ ಕೊಟ್ಟು ಹತ್ಯೆಗೈತಾರೆ. darshan ಗ್ಯಾಂಗ್ ಮನುಷ್ಯರಲ್ಲ ಅನ್ನೋದಕ್ಕೆ ಇಲ್ಲಿವೆ ಸಾಕ್ಷಿ. ಬಡಪಾಯಿ ರೇಣುಕಾಸ್ವಾಮಿ ಮೇಲೆ ಡಿ ಗ್ಯಾಂಗ್ ಕ್ರೌರ್ಯವನ್ನ ಮೆರೆದಿದೆ. ಪಟ್ಟಣಗೆರೆ ಶೆಡ್ನಲ್ಲಿ ಅಕ್ಷರಶಃ ನರಕ ತೋರಿಸಿದ್ದಾರೆ darshan ಅಂಡ್ ಗ್ಯಾಂಗ್. ಅಟ್ಟಹಾಸ ಮೆರೆದಿದ್ದಾರೆ ರೇಣುಕಾಸ್ವಾಮಿ ಮೇಲೆ. ಮನುಷ್ಯರಲ್ಲ ಅನ್ನೋದಕ್ಕೆ ಇಲ್ಲಿವೆ ಸಾಕ್ಷಿಗಳು. ಕಿವಿ ಕತ್ತರಿಸಿ ಕೈಗೆ ಕರೆಂಟ್ ಶಾಕ್ ಕೊಟ್ಟು ಕ್ರೂರವಾಗಿ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ನಡೆಸಿದ್ದಾರೆ.
ರೇಣುಕಾಸ್ವಾಮಿ ಮೇಲೆ ಅಟ್ಟಹಾಸ ಫೋಟೋಗಳಲ್ಲಿ ಸಾಕ್ಷ್ಯಗಳನ್ನ ನೋಡ್ತಾ ಇದ್ದೀರಾ. ಮೂಗು ಮುಖ ಛಿದ್ರ ಛಿದ್ರವಾಗಿದೆ. ಎದೆ ಮೇಲೆ ಕರೆಂಟ್ ಶಾಕ್ ಕೊಟ್ಟಿದ್ದಾರೆ. ಕಾಲಿನ ಮಾಂಸ ಕಿತ್ತು ಹೊರಗಡೆ ಬಂದಿದೆ. ಒಂದೊಂದು ಏಟಿಗೆ ಹೆಣದ ಮೇಲಿದೆ ಒಂದೊಂದು ಗುರುತು. ಕುತ್ತಿಗೆ ಭಾಗ ಹೆಪ್ಪುಗಟ್ಟಿರುವಂತಹ ದೃಶ್ಯ ನೋಡ್ತಾ ಇದ್ದೀರಿ. ಪಕ್ಕೆಲುಬಿಗೆ ಮೆಗ್ಗರ್ ಶಾಕ್ ಅನ್ನ ಕೊಟ್ಟಿದ್ದಾರೆ. ಚಿತ್ರ ಹಿಂಸೆ ಕೊಟ್ಟಿದ್ದಲ್ಲದೆ ಕೈಗೆ ಸಿಕ್ಕ ಸಿಕ್ಕ ವಸ್ತುಗಳಿಂದ ಆತನ ಮೇಲೆ ಹಲ್ಲೆ ನಡೆಸಿದ್ದಲ್ಲದೆ ಆತನಿಗೆ ಕರೆಂಟ್ ಶಾಕ್ ಕೂಡ ಕೊಟ್ಟಿದ್ದಾರೆ. ಸಿಗರೇಟ್ನಿಂದ ಚುಚ್ಚಿದ್ದಾರೆ, ದೊಣ್ಣೆಯಿಂದ ಥಳಿಸಿದ್ದಾರೆ. ಡಿ ಗ್ಯಾಂಗ್ನ ಕ್ರೌರ್ಯ ರೇಣುಕಾ ಸ್ವಾಮಿಯ ದೇಹದ ಮೇಲೆ ಗುರುತು ಯಾವ ರೀತಿ ಪತ್ತೆಯಾಗಿದೆ ಅನ್ನೋದನ್ನ ನೋಡ್ತಾ ಇದ್ದೀರಿ. ಇದು ಡಿ ಗ್ಯಾಂಗ್ ನಡೆಸಿದಂತಹ ಕ್ರೌರ್ಯ ಆಗಿತ್ತು.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.